ಮೋಡದ ಚಪ್ಪರವ ಹಾಸಿ ಹಸಿರು ಬೀಸಣಿಗೆ ಒಂತಾಸು ಬೀಸಿ ಕಾದಿದೆಯೋ ಕಾಡೆಲ್ಲ ಮಳೆಗಾಗಿ, ಮಳೆ ಹನಿಯೇ ನೀ ಜೀವ ತರಲು ಇರುಳಲ್ಲೇ ಅರಳಿದೆ ಈ ಹೊಸ ಬಾಳು. ಬಾ ಕುಂಬಾರ ಬಾ, ಬಾ ಕುಂಬಾರ ಬಾ.
ಸೊ ಸ್ನೇಹಿತರೆ ನಮಸ್ಕಾರ. ಕಪ್ಪೆ ರಾಗ ಪಾರ್ಟ್ ಟು ಸಂದರ್ಶನಕ್ಕೆ ನಿಮಗೆ ಸ್ವಾಗತ. ನಾವು ನಿರ್ದೇಶಕರ ಜೊತೆ ಮಾತಾಡಿದ್ವಿ. ಈಗ ತೆರೆ ಹಿಂದೆ ಕೆಲಸ ಮಾಡಿರುವಂಥ ಇನ್ನೂ ಇಬ್ಬರು ವ್ಯಕ್ತಿಗಳು ನಮ್ಮೊಂದಿಗಿದ್ದಾರೆ. ಮೊದಲನೇದಾಗಿ ಈ ಕಪ್ಪೆ ರಾಗ ಅಂದ ತಕ್ಷಣ ಅನ್ಸುತ್ತೆ ಇದು ಮ್ಯೂಸಿಕಲ್ ಅಂತ ಹೇಳಿ. ಸೊ ಹಿಂಗಾಗಿ ಮ್ಯೂಸಿಕಲ್ ವ್ಯಕ್ತಿಗಳು ನಮ್ಮೊಂದಿಗಿದ್ದಾರೆ. ಮೊದಲನೇದಾಗಿ ನಮ್ಮೊಂದಿಗಿದ್ದಾರೆ PradeepSastry ಅವರು. ಈ ಹಾಡನ್ನು ಬರೆದಿರುವಂಥ ಬರೆದಿರುವಂಥವ್ರು, ಕಪ್ಪೆ ರಾಗ ಹಾಡ್ ಹಾಡನ್ನು ಕಂಪೋ ಬರೆದಂಥವ್ರು. So welcome to the show. ನಮಸ್ತೆ ಪ್ರದೀಪ್ ಅವರೇ.
Thank you, ನಮಸ್ಕಾರ.
ಇನ್ನೂ ಈ ಹಾಡನ್ನು ಕಂಪೋಸ್ ಮಾಡಿದವರು, ಈ ಟ್ಯೂನನ್ನು ಕಂಪೋಸ್ ಮಾಡಿದವರು ಅಶ್ವಿನ್ ನಮ್ಮೊಂದಿಗಿದ್ದಾರೆ. ಅಶ್ವಿನ್ ನಮಸ್ಕಾರ, ಹೇಗಿದ್ದಾರೆ ಅಶ್ವಿನ್?
ನಮಸ್ಕಾರ ಸರ್. ನಮಸ್ಕಾರ. ಗುಡ್, ಚೆನ್ನಾಗಿದ್ದೀನಿ. I hope you are also doing well.
Yeah, I I hope I am good. So ಬನ್ನಿ ಹಾಗಾದರೆ ನಾವು ಈ ಹಾಡಿನ ಬಗ್ಗೆ, ಅಂದರೆ ಈ ಯೂಶ್ವಲಿ ನಮಗೆ ಈ ಹಾಡು ಅನ್ನೋದು ಇದೆಯಲ್ಲ, ಅಂದರೆ ಹಾಡು ತುಂಬ ಟ್ರಿಕ್ಕಿ ಅಲ್ವಾ ಆ್ಯಕ್ಚುಲಿ. ಅಂದರೆ ನೀವು ಸಿಂಪಲ್ಲಾಗಿ ಹೇಳೋಕ್ಕಾಗಲ್ಲ. ಒಂದು ವಿಷಯ ಹಿಂಗಿದೆ ನೋಡ್ರೆ ಜನರಿಗೆ ಅರ್ಥ ಆಗ್ಬಿಡುತ್ತೆ, ಗದ್ಯ ಅರ್ಥ ಆಗ್ಬಿಡುತ್ತೆ. ಪದ್ಯದಲ್ಲಿ ಹೇಳೋದಿದೆಯಲ್ಲ ಅದು ಭಾಳ ಕಷ್ಟ ಆ್ಯಕ್ಚುಲಿ. ಸೊ ಪದ್ಯದಲ್ಲಿ ಹೇಳಬೇಕಂತ ನೀವು ಅಂದ್ಕೊಂಡಿದ್ದೇ ಅದೊಂದು ರಿಸ್ಕ್ ನನ್ನ ಪ್ರಕಾರ. ಒಂದು ರಿಸ್ಕು ಮತ್ತು ಅದೊಂದು ಒಂದು ಪಾಸಿಟಿವ್ ಎರಡೂ ಇದೆ ಅದರಲ್ಲಿ. ಅರ್ಥ ಆಗದೆ ಹೋಗ್ಬೋದು ಜನರಿಗೆ ಅನ್ನೋದು ಇರುತ್ತೆ. ಇಲ್ಲಾಂದ್ರೆ ನಾವು ಗದ್ಯದಲ್ಲಿ ಎಲ್ಲವನ್ನು ಹೇಳ್ಬೋದು, ನೋಡಿ ಕಾಲು ಎತ್ತಿತು, ಅದು ಹಗ್ಗು ಮಾಡ್ತು ಅಂತಲೇ ಹೇಳ್ಬೋದು. ಸೊ ಅದನ್ನು ದಯವಿಟ್ಟು ಹೇಳಿ.
I I think Prashanth ತೊಗೊಂಡು ಫಸ್ಟ್ ಪ್ರಶಾಂತ್ ಹೇಳಿದ್ದ, ಆ ಕಥೆನ ಹೇಳಿದ್ದ. ಆ್ಯಕ್ಚುಲಿ ನಾನು ಡ್ರಾಮಟೈಸ್ ಮಾಡಿ ಹೇಳ್ತೀನಿ ಫಸ್ಟು. ಸೊ ಅದೇ ಒಂದು ನಾಟಕೀಯವಾಗಿದೆ. ಆ್ಯಕ್ಚುಲಿ ಅವನು ಪ್ರಶಾಂತ್, ಸಾರಿ ಅವರು, ಬಟ್ ನಮ್ಗೆ ತುಂಬ ಬಾಲ್ಯದಿಂದ ಪರಿಚಯ ಆಗಿರೋದ್ರಿಂದ ಅವರು ಅವನು ಅಂತೀವಿ. ಸೊ ಹೇಗೆ ಅಂದರೆ ಚಿಕ್ಕ ವಯಸ್ಸಲ್ಲಿ, ಚಿಕ್ಕ ವಯಸ್ಸಂದರೆ ಅರೌಂಡ್ ನಾನು ಪ್ರಶಾಂತ್ ನಮ್ಮ ಒಡನಾಟ ತುಂಬ ಹಿಂದಿಂದು. ನಾವು ಅವ್ರ ಮನೇಲಿ ಲಯನ್ ಕಿಂಗ್ ಫಿಲಮ್ ನೋಡಿ ಸ್ಟಾರ್ಟ್ ಮಾಡಿದ್ದು, animation film.
Okay okay okay
Okay, Lion King. So ಅಲ್ಲೇ ಕಾಡು ಇದೆ, ಆ್ಯನಿಮೇಷನ್ ಇದೆ, ಡ್ರಾಮಾ ಇದೆ, ಪ್ರಾಣಿಗಳಿದೆ, ಎಲ್ಲ ಇದೆ.
correct correct.
So ಹಾಗೆ ನಾವೆಲ್ಲ we used to draw together. So Prashanth ಕೂಡ ಒಳ್ಳೆ ಆರ್ಟಿಸ್ಟ್. ನೋಡಿ, ಇದು ಸ್ಕೆಚಿಂಗ್ ಮಾಡೋದು ಈ ಕಪ್ಪೆನವರೇ.
ಹೌದಾ? ಓಕೆ ಓಕೆ.
ಸೊ ಅವ್ರು ಒಳ್ಳೆ ಆರ್ಟಿಸ್ಟ್, ಒಳ್ಳೆ ಡ್ಯಾನ್ಸರು.
ಹ್ಞೂ ಹ್ಞೂ ಹ್ಞೂ
ಓಕೆ, ಸೊ ಅದೆಲ್ಲ Prashanth, that's Prashanth for me. So ಆಮೇಲೆ ಸಡನ್ನಾಗಿ ಒಂದಿನ ಎಷ್ಟೋ ದಿನ ಆದಮೇಲೆ ಆರ್ಕುಟಲ್ಲಿ ಸಿಕ್ಕಿದ್ರು ಒಂದ್ಸತಿ. ಆರ್ಕುಟ್ ಅಂತ ಒಂದು ಸೋಷಿಯಲ್ ಮೀಡಿಯಾ ಇತ್ತು.
ಓ ಆರ್ಕುಟ್ ಫೇಸ್ಬುಕ್ಕಿನ ಮುಂಚೆ.
ಎಸ್,
ಹಾಂ, ಯಾ,
ಹ್ಞೂ ಈಗಿನ ಜನ್ರೇಷನ್ಗೆ ಗೊತ್ತಿರಲ್ಲ ಅದು.
ಅವಾಗ ಸಿಕ್ಕಿದ್ರು.
ಓ
ಹೌದು.
ಓಕೆ
ಅದು
ಸೊ ಅಲ್ಲಿ ಸಿಕ್ಕಾದ್ಮೇಲೆ ಒಂದು ಫೋಟೋಗ್ರಾಫ್ ತೋರಿಸಿದ, ಒಂದು ವೈಲ್ಡ್ ಪ್ಯಾಂಥರ್ದು. ಓಕೆ, ಅಂದರೆ ಪ್ಯಾಂಥರ್ ಒಂದು ಹಂಟ್ ಮಾಡಿ ಹೋಗಿದ್ದು, ಸಾರಿ ಪ್ಯಾಂಥರ್ದಲ್ಲ, ಒಂದು ಜಿಂಕೆದು. ಅದು ರುಂಡ ಒಂದು ಕಡೆ ಮುಂಡ ಒಂದು ಕಡೆ ಆ ಥರ ಆಗಿತ್ತು ಜಿಂಕೆದು.
ಹ್ಞೂ ಹ್ಞೂ
ಓಕೆ, ಇದೇನಪ್ಪ ಇದು ಹೀಗಿದೆ, ವಿಚಿತ್ರವಾಗಿದೆಯಲ್ಲ, ಇದೆಲ್ಲ ಯಾವುದೋ ಒಂದು ಪ್ಯಾಂಥರ್ ಅಂತ ಕಾಣುತ್ತೆ, ತಿನ್ಕೊಂಡು ಹೋಗಿದ್ದು ನಾವು ನೋಡಿದ್ವಿ, but we couldn't capture that panther ಅಂತ. ಇದೆಲ್ಲ ಮಾಡ್ತೀವಮ್ಮ ಜೋಪಾನ, ಪ್ಯಾಂಥರ್ ನೀನು ತಿನ್ಕೊಂಡು ಹೋಗ್ಬಿಟ್ರೆ ಕಷ್ಟ, ಹಿಂಗೆಲ್ಲ ಓಡಾಡೋಕೆ ಹೋಗ್ಬೇಡ ಕಾಡಲ್ಲಿ ಅಂತ, ಏನೋ ಕಾಡು ಸೆಳೆತ ತುಂಬ ಇದೆ ಅಂತ ಹೇಳ್ತಾ ಇದ್ದ ಅವಾಗ ಆ ಟೈಮಲ್ಲಿ. ಆಮೇಲೆ ಅನ್ಸಂಗ್ ಅಂತ ಸಡನ್ಲಿ ಒಂದು ಡಾಕ್ಯುಮೆಂಟ್ರಿ ಮಾಡ್ ಮಾಡ್ತೀನಿ, ಕಾಡಿಗೆ ಹೋಗಿ ಫ್ರಂಟ್ ಲೈನ್ ಸ್ಟಾಫ್ ಅಂತ ಇದ್ದಾರೆ, ಆ ಸ್ಟಾಫ್ ಬಗ್ಗೆ ಯಾರು ಜನ ಮಾತಾಡೋದೇ ಇಲ್ಲ.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ
ಆ ಕಾಡನ್ನು ಪ್ರೊಟೆಕ್ಷನ್ ಮಾಡೋದು ತುಂಬ ಕಷ್ಟದ ಕೆಲಸ, ಒಬ್ಬೊಬ್ಬರೇ ಇರ್ತಾರೆ, ವರ್ಷಾನ್ಗಟ್ಲೆ ಇರ್ತಾರೆ, ತಿಂಗಳಾನ್ಗಟ್ಲೆ ಇರ್ತಾರೆ, ಅವರು ನೋಡೋಕ್ಕೆ ಅವ್ರ ಬಗ್ಗೆ ಯಾರು ಮಾತಾಡಲ್ಲ. So they the unsung people ಅಂತ.
ಹ್ಞೂ
ಹೇ ತುಂಬ ಚೆನ್ನಾಗಿದೆ ಕಾನ್ಸೆಪ್ಟು ಅಂತ we start writing. ಆ ಟೈಮಲ್ಲಿ that's when I got know this guy has so much passion ಕಾಡು ಕಡೆಗೆ ಅಂತ.
ಹ್ಞೂ ಹ್ಞೂ
ಸೊ ಒಂದು ಹತ್ತು ತಿಂಗಳು ಹನ್ನೆರಡು ತಿಂಗಳು ಕಾಡಲ್ಲೇ ಹಿ ಸ್ಪೆಂಟ್ the time. ಆ ಪ್ರಾಜೆಕ್ಟ್ ಕಮಿಷನ್ ಆಗಿಲ್ಲ ಗೌರ್ಮೆಂಟ್ ಕಡೆಯಿಂದ, ಅದಕ್ಕೆ ಹಣಕಾಸಿನ ವ್ಯವಸ್ಥೆ ಇರಲಿಲ್ಲ. ಸೊ ಜಸ್ಟ್ ಒಂದು ಕ್ಯಾನನ್ ಸೆವೆನ್ ಡಿ ಕ್ಯಾಮ್ರಲ್ಲಿ ತೊಗೊಂಡೋಗಿ, ಓಕೆ ಕಾಡಲ್ಲಿ ಅವಾಗೆಲ್ಲ ಕ್ಯಾನನ್ ಸೆವೆನ್ ಡಿ ಶಾರ್ಟ್ ಫಿಲ್ಮ್ ಮಾಡೋಣ ಅಂತ ಹೋಗ್ತಿದ್ದ ಕಾಲ, two thousand fourteen thirteen fourteen ಆ ಟೈಮಲ್ಲಿ.
ಹ್ಞೂ ಹ್ಞೂ
ಸೊ ಇವನು ಕಾಡಿಗೆ ತೊಗೊಂಡೋಗಿ ಅಲ್ಲಿ ಬ್ಯಾಟ್ರಿ ಪ್ರಾಬ್ಲಮ್ಸ್ ಇದ್ದು, ಲಾಟ್ ಆಫ್ ಇವರು ಮತ್ತು ವಿನೋದ್ ರೆಡ್ಡಿ, ಚೇತನ್ ರಮೇಶ್, ಯೋಗಿ ಅಂತ ಒಬ್ಬರಿದ್ದಾರೆ, ಆಲ್ these people ಅಲ್ಲಿ ಹೋಗಿ ಕಾಡಲ್ಲಿ ಶೂಟ್ ಮಾಡ್ಕೊಂಬರೋದು. So and it was quite risky. ನಂಗೆ ನೋಡೋಕ್ಕೆ ಫುಟೇಜಸ್ ನೋಡೋಕ್ಕೆ ಸೂಪರ್ ಆಗಿರ್ತಿತ್ತು. ಏ ಯಾವ ಜಾಗ ಇದು, ಯಾವ ಬ್ಯಾಕ್ ವಾಟ್ರು, ಏನು ರಿಸರ್ವ್ ಫಾರೆಸ್ಟ್ ಅಂದರೆ ಏನು, ಯಾರು ಹೋಗಲ್ವ ಅಲ್ಲಿ, ಜನನೇ ಜನ ಬಿಡೋದೇ ಇಲ್ಲ ಅಲ್ಲಿ ಹೊರಗಡೆ ಹೋಗೋಕ್ಕೆ, ನಾವೇ ರಾಜರು, <laughs> ನಮ್ಗೆ ಬಿಟ್ಟರೆ ಪ್ರಾಣಿಗಳು ಈ ರೀತಿ. ಸೊ this was unsung. ಅದಾದಮೇಲೆ Kappe Raaga, then that's when we coming to topic of Kappe Raaga. So ಇವ್ರು ಒಂದು ರಾತ್ರಿ ಫುಟೇಜ್ ತೊಗೊಂಬಂದರು. ಇದೇ ಥರ ಮಳೆ ಬರ್ತಾಯಿತ್ತು ಜೋರು ಜೋರಾಗಿ. ನಾವು ಮೇಡ್ ಇನ್ ಬೆಂಗಳೂರು ಚಿತ್ರೀಕರಣ ಮಾಡಿ ಮಧ್ಯ ಪ್ರೊಡಕ್ಷನ್ ಮಧ್ಯ ಒಂದು ಸ್ವಲ್ಪ ಗ್ಯಾಪ್ ಇತ್ತು, ಕೋವಿಡ್ ಬಂದು.
ಹ್ಞೂ
ಕೋವಿಡ್ ಆಗೋ ಆಗೋಕ್ಕಿಂತ ಸ್ವಲ್ಪ ಮುಂಚೆ ಇನ್ಫ್ಯಾಕ್ಟ್.
ಹ್ಞೂ
ಓಕೆ, ಒಂದು ಫುಟೇಜ್ ತೊಗೊಂಬಂದರು. ಫುಟೇಜ್ ತೊಗೊಂಬಂದು ನೋಡಿ, ಫುಟೇಜ್ ನೋಡೋದು ಯಾವ ಫುಟೇಜ್ ಹೇಳು ಅಂತ ಹೇಳಿದ್ರೆ ಒಂದು <laughs> ಎಷ್ಟು ತರ್ತಿರ್ತಾರೆ ಇವರು. ಓಕೆ, ಇದು ಒಂದು ವಿಚಿತ್ರವಾದ ಫುಟೇಜ್ ನೋಡು ಅಂತ ನಾನು ಕಂಪ್ಯೂಟರ್ ಇದೆ, ಹಳೆ ಕಂಪ್ಯೂಟರ್, ಗ್ರಾಫಿಕ್ ಡಿಸೈನ್ ಎಲ್ಲ ಮಾಡ್ತೀವಿ ಕಂಪ್ಯೂಟ್ರಲ್ಲಿ. ಸೊ ಅಲ್ಲಿ ಫುಟೇಜಲ್ಲಿ ಇದು ಕನೆಕ್ಟ್ ಮಾಡಿ ತೋರಿಸ್ದ. ನಿಜವಾಗ್ಲೂ ನಂಬಕ್ಕಾಗಲ್ಲ, ಫಸ್ಟ್ ಫುಟೇಜ್ ನೋಡಿದ್ದು ಇದು ರಿಯಲ್ ಕಪ್ಪೆಗಳ ಅಂತ ಅನ್ನಿಸ್ತು. ಏನೋ ಬೊಂಬೆ ಥರನೇ, ನಾವೆಲ್ಲ ಅನಿಮೇಷನ್ ಫಿಲಮ್ ಅಂದರೆ ತುಂಬ ಇಷ್ಟ ಬೇಡ, ಇದೇನೋ it's it's certainly a V F X footage ಅಂತ ಅಂದ್ಕೊಂಡು ಇದು ಗ್ರಾಫಿಕ್ಸಾ ಏನು ಕತೆ ಅಂತ.
ಹ್ಞೂ
ಸೊ ಇಲ್ಲ ರಿಯಲ್ ಅಂದ. ರಿಯಲ್ ಅಂತ ಅಂದ್ಕೂಡಲೇ ಅಲ್ಲಿ ಎಲ್ಲ ನದಿ ಕೆಳಗಡೆ ಮೇಲ್ಗಡೆ ಮಳೆ ಈ ಥರ ಎಲ್ಲ ಫುಲ್ ಸ್ಟೋರಿ ಹೇಳ್ದ. ಆ್ಯಂಡ್ ಅದು ಏನು ಮಾಡ್ತಿತ್ತು ಕಪ್ಪೆಗಳು ಅದು ನೋಡಿ ನಂಗೆ ಎಮೋಷ್ನಲ್ ಆಗೋಯ್ತು. ಅಂದರೆ I couldn't CRY out, ಇದೇನಪ್ಪ ಸೃಷ್ಟಿ ಇಷ್ಟು ಚೆನ್ನಾಗಿರುತ್ತೆ ಸೃಷ್ಟಿ ಅಂತ, ಇದು ಎಂಥ ಕಲ್ಲನ್ನು ಕವಿ ಮಾಡುತ್ತೆ ಅಂತ ನೋಡ್ಬಿಟ್ರೆ, ಆ ವಿಜುವಲ್ಸ್ ನೋಡ್ಬಿಟ್ರೆ ಎಂಥ ಕಲ್ಲನ್ನು ಕವಿ ಮಾಡೇ ಮಾಡುತ್ತೆ ಅದು.
ಹ್ಞೂ
ಈ ನಮ್ಮ ಕನ್ನಡ ದೇಶದಲ್ಲಿದೆಯಾ ಅದು, ಕನ್ನಡದಲ್ಲಿದೆಯಾ ಈ ಥರದ ಜಾಗ ಅಂತ. ಹೌದು, ಇಲ್ಲಿ ನಡೆಯುತ್ತೆ ಇದೆಲ್ಲ ಕತೆಗಳು, ಏನಮ್ಮ ಇದು ಹೇಗೆ ಹೇಗೆ ಸಿಕ್ತು ಅಂತ ಫುಲ್ ಕತೆ ಹೇಳ. ಗಿರೀಶ್ ಜನ್ನೆಯವರು ಅಂತ ಇದ್ದಾರೆ, ಗುರುರಾಜನ್ ಅವರು ಹುಡುಕಿದ್ರು, ಇದೆಲ್ಲ ಆಗಲೇ ಹೇಳ್ದಂಗೆ. ಸೊ ಅವಾಗ ಹೇಳಿ ಪ್ರಶಾಂತ್ ಹೇಳಿದಂಗೆ ಆಚೆ ಕಡೆ ಬಂದು ಬಂದು ಕೇಳಿದ್ರೆ ಇಲ್ಲಿ ಕಪ್ಪೆ ಇದೆ, ಈ ಟೀ ಅಂಗಡಿಲಿ ಚಾಯ್ ಅಂಗಡಿಲಿ ಕೇಳಿದ್ರೆ ಕಪ್ಪೆ ಕಪ್ಪೆಗಳಿರುತ್ತೆ ಈ ಥರ ಒಂದು ಸ್ಟ್ರೀಮಲ್ಲಿ, ಸ್ಟ್ರೀಮ್ ಎಂಡೆಮಿಕ್ ಅಂತೆಲ್ಲ ಹೇಳಿದ್ರೆ ಏನದು ನಮಗದ್ರ ಬಗ್ಗೆ ಗೊತ್ತಿಲ್ವಲ್ಲ ಅಂತ ಅಷ್ಟು ಇಗ್ನೋರೆಂಟ್ ಆಗಿದ್ದು ಜನ. ಸೊ ಅವರಿಗೆ ನಾವು ಇಂಗ್ಲೀಷಲ್ಲಿ ಮೇಲ್ frog ಫೀಮೇಲ್ frog ಅಂತ ಹೇಳಿದ್ರೆ ಗ್ಯಾರಂಟಿ ಅರ್ಥ ಆಗಲ್ಲ. ಅಲ್ಲಿ ಪ್ರಶಾಂತ್ ಹೇಳಿದ್ರು ಇಲ್ಲೊಂದು ಒಳ್ಳೆ ಬಾಂಡಿಂಗ್ ಸ್ಟೋರಿ ಇದೆ ನೋಡೋಣ ಅಂತ. ಬಟ್ ನಾವು ಇಂಗ್ಲೀಷಲ್ಲಿ ಸಾಕಷ್ಟು ಡಾಕ್ಯುಮೆಂಟ್ರಿಗಳು ಮಾಡಿದ್ವಿ, ಓಕೆ, ಅದನ್ನು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿದ್ವಿ. ಆದರೆ ಆ ಟಚ್ ಆಗೋ ಪಾಯಿಂಟು ನಮಗೆ ನಮಗೆ ಕನ್ನಡ ಸಂಸ್ಕೃತಿಗೆ ಮ್ಯೂಸಿಕ್ಕಿಂದ.
ಹ್ಞೂ ಹ್ಞೂ
ಯಾಕಂದರೆ ಕನ್ನಡ ಸಂಸ್ಕೃತಿ ಸಂಗೀತದಲ್ಲಿ ಧ್ವನಿಗೆ ತುಂಬ ಆದ್ಯತೆ ಕೊಡುತ್ತೆ. S P Balasubrahmanyam is a star here, though is a Telugu person, because ಕನ್ನಡದಲ್ಲಿ ಹಾಡು ಹೇಳೋದ್ರಿಂದ. ಸೋನು ನಿಗಮು ಅಷ್ಟೇ, ಇಲ್ಲಿ ನಮ್ಮ ಮನೆ ಮಗ ಸೋನು ನಿಗಮು, ಯಾಕಂದರೆ ಕನ್ನಡದಲ್ಲಿ ಹಾಡು ಹೇಳೋದ್ರಿಂದ. ಸೊ ಸಾಯಿ ಕುಮಾರ್ ಸರು ಅಷ್ಟೇ, he is very popular because of his voice.
Yes,
Okay, voice is very, ನಾವು ವಾಯ್ಸ್ ವಾಯ್ಸು ಮತ್ತು ಭಾಷೆ, ಧ್ವನಿ ಮತ್ತು ಭಾಷೆ ನಮ್ಮ ಭಾಷೆಯಲ್ಲಿ ಮಾತಾಡ್ಬಿಟ್ರೆ ತುಂಬ ಹತ್ರ, ತುಂಬ ಕನೆಕ್ಟ್ ಆಗ್ಬಿಡ್ತೀವಿ.
ಕನೆಕ್ಟ್ ಆಗ್ಬಿಡ್ತೀವಿ ನಾವು. ಹ್ಞೂ ಹ್ಞೂ
ಅದೇ ಹೇಳ್ತಾರಲ್ಲ, karnataka ಅಂದರೆ ಕರ್ಣಗಳಿಗೆ ಹಿತವಾಗಿರುವಂಥ ಜಾಗ ಅಂತ. ಸೊ ಅದಕ್ಕೆ karnataka. ಸೊ ನಾವು ಹಾಡಿನ ಮೂಲಕ ಕಮ್ಯುನಿಕೇಟ್ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿದ್ವಿ. ಸೊ ಆಗ ಅದೇ ಪ್ರಶಾಂತ್ ಹೇಳಿದ ಕಥೆಗಳೆಲ್ಲ ಅದೇ ನಾವು ಹೇಳ್ದಂಗೆ ಪ್ರಶಾಂತು ಅಂದರೆ ಅಕ್ಷರಗಳು ಯಾರೋ ಹೋಲಿಸಿದ್ದು, ಪ್ರಶಾಂತ್ ಅವರು ಕಲಿಸಿದ್ದು, ನಾವು ಹೊಲಿಸಿದ್ದಷ್ಟೇ ಇದಕ್ಕೆ. ಆಮೇಲೆ ಯಾರೋ ಆಲಿಸಿದ್ದು, ಯಾರೋ ನಲಿಸಿದ್ದು.
ನಿಜ ನಿಜ.
That's how it happened. ಜಗಕ್ಕೆಲ್ಲ ನಾನೇ Kumbara and the whole story. ಅವ್ರು ಏನೇನು ಸೈಂಟಿಫಿಕ್ ಫ್ಯಾಕ್ಟ್ಸ್ ಹೇಳಿದ್ರು, ಆ ಸೈಂಟಿಫಿಕ್ ಫ್ಯಾಕ್ಟ್ಸ್ನ ಇಟ್ಕೊಂಡು ವಿ ರೋಟ್ ಒಂದು ಸಾಂಗ್ ಪದ್ಯದ ಮೂಲಕ ಬರೆದ್ವಿ. But the challenge actually started there because scientifically factually ಎಲ್ಲ ಬರೆದ್ಬಿಟ್ಟಿದ್ದೀವಿ, ಏನೇನು ಬೇಕು ಹಾಡಿಗೆ ಎಲ್ಲ ಬರೆದಿದ್ದೀವಿ. ಬಟ್ ಯೂಶಲಿ ಮೀಟರ್ ತಕ್ಕಂಗೆ ಬರೆಯೋಕ್ಕೆ ಹೇಳ್ತಾರೆ, that is easier to write sometimes, okay.
ಹ್ಞೂ ಹ್ಞೂ ಹ್ಞೂ
But ಈ ಏನೋ ಬರ್ದಿದ್ದನ್ನು ಒಂದು ಮೀಟರ್ ತರೋದು ಟಫರ್ ಟು ಕಂಪೋಸ್.
ಹಾಂ ಯಾ
ಓಕೆ, ಮ್ಯೂಸಿಕಲಿ ಅದನ್ನು ತೊಗೊಂಡು ಹೋಗೋದು ತುಂಬ ಕಷ್ಟ. ಆ ಕೆಲಸ ಅದು ನಮ್ಮ we wanted somebody. ನಾನು ನಾನು ಅಶ್ವಿನ ಪ್ರಶಾಂತ್ನ ತುಂಬ ದಿನದಿಂದ ಕನೆಕ್ಟ್ ಮಾಡಿ ಟ್ರೈ ಮಾಡ್ತಾ ಇದ್ದೆ, because they are two very good enigmatic cinematic energies according to me.
ಹ್ಞೂ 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 ಹ್ಞೂ
They can create magic. Okay, so according to me. ನಾನು ಆಮೇಲೆ ನಂಗೆ ಇನ್ನೊಂದು ಏನಂದರೆ, ನಮ್ಮ ಡೈರೆಕ್ಟರ್ನ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ಗೆ ನಾವು ಫ್ಯಾನ್ ಆಗಿಲ್ಲ ಅಂದರೆ ಉಪಯೋಗ ಇಲ್ಲ ಅದರಿಂದ. ಅಂದರೆ ನಾವು ಇಲ್ಲ, it's not an option we work with ಅಲ್ವಾ. ನಾವು ಒಂದು ನಮಗದು ಬೆಸ್ಟ್ ಅನ್ಸಿದ್ರೆ ವರ್ಕ್ ಮಾಡಬೇಕು ಅಂತ. So I fee I I really believe that. So and original music compose ಮಾಡಿದೆಯಲ್ಲ, that is something that is natural to Ashwin, original music compose ಮಾಡೋದು. ಸೊ ಹಾಗೆ ಅಶ್ವಿನ್ ಕಡೆಗೆ
ಬಂದರು. ಸೊ ಹಾಗೆ ನಿಮ್ಮ ಹಾಡನ್ನ ನೀವು ಯಾರು ಹೇಳ್ತೀರಾ? ಈ ಇಬ್ಬರಲ್ಲಿ ಯಾರಾದ್ರೂ ಹಾಡು ಹೇಳಿ ಸ್ವಲ್ಪ ಚೂರು.
ಇವರೇ ಇವಾಗ ಮದುವೆ ಕಾರ್ಯಕ್ರಮ ನಡೀತಿದೆ.
ಈಗಲೇ ಹೇಳಬೇಕಾ, ಆಮೇಲೆ ಹೇಳೋಣ?
ಈಗಲೇ ಹೇಳಿ, ಈಗ ಹೇಳಿ, ಆಮೇಲೆ ನಾವು ಮಾತಾಡ್ಬೋದು.
ಗಂಟಲು ಬೇರೆ ಸರಿ ಇಲ್ಲ, ಕ್ಷಮಿಸಿ. ಹ್ಮ್. ಜಗಕ್ಕೆಲ್ಲ ನಾನೇ ಕುಂಬಾರ, ತಾಯ್ಗುಡಿ ಹಾಂಗ್ ಕಟ್ತೀನಿ ನಮ್ ಸೂರ, ಬೇರೆ ಪರಪಂಚ ನಾ ಕಾಣೆ, ಈ ಕಾಡ್ ಬಿಟ್ಟೇನ್ ಬೇಡ ನನ್ನಾಣೆ. ಇತ್ಲಾಗ ಹೂವು ಅತ್ಲಾಗೆ ಹಾವು, ನಮ್ ಕೈಲೈತ ಹೇಳು ಹುಟ್ಟು ಸಾವು, ನಮ್ದ್ಯಾವ್ರೆ ಕಾದವ್ನೆ ಈ ಕಾಡ, ಕಿವಿಯಾಗ್ ಬಿಸ್ಕೊಟ್ಟೋನೆ ಪ್ರೀತಿ ಹಾಡ. ಆ ಗ ಗರಿ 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 ಸಾ ರಿ ಸ ರಿ ಸ ನಿ ಸ ನಿ ಸ ಸ ನಿ ಸ ನಿ ಸ ನಿ ಪ ನಿ ಮ ಮ ಪ ನಿ ಪ ನಿ ಸ ಗ ಗರಿ ಗ ಮ ಗರಿ ಸ ರಿ ಸ ರಿ ಸ ನಿ ಸ ನಿ ಸ ಸ ನಿ ಸ ನಿ ಸ ನಿ ಪ ನಿ ಮ ಮ ಪ ಗರಿ ಸ ನಿ ಸ. This is the Pallavi.
Beautiful. So ಆ ಹಾಡನ್ನು ಫುಲ್ ನೀವು ನೋಡಿ, ಅಫ್ಕೋರ್ಸ್ ನೀವು ನೋಡಿರ್ತೀರ. ನೀವು ನಮ್ಮ Gaurish studio YouTube channel description link ಇದೆ. ಸೊ ಹೋಗಿ ನೀವು ನೋಡಿ. You will love the documentary, you love the voice, you love the ಏನೋ ಮ್ಯೂಸಿಕ್, ಎವ್ರಿಥಿಂಗ್. ನನಗೆ ತುಂಬ ಇಷ್ಟ ಆಯಿತು. ಸೊ ಅಶ್ವಿನ್, ಸೊ ನಿಮ್ಮ ಈಗ ನೀವು ಈ ಈ ಥರ ಡಾಕ್ಯುಮೆಂಟ್ರಿಗಳಿಗೆ, ಅಂದರೆ ಒಂದು ಒಂದು ಕಪ್ಪೆಯ ಒಂದು ದಿನಚರಿ ಹೇಳುವಂಥ ಡಾಕ್ಯುಮೆಂಟ್ರಿಗಳಿಗೆ ಮ್ಯೂಸಿಕ್ ಮಾಡೋದು, ಆಮೇಲೆ ಅದನ್ನು ಅದಕ್ಕೊಂದು ಮುಂಚೆನೇ ಹಾಡು ಬರೆದು, ಗೊತ್ತಿಲ್ಲ ಮುಂಚೆನೇ ಹಾಡು ಬರೆದಿದ್ರೆ ಹೆಂಗೆ ಅಂತ.
ಹೌದು ಹೌದು ಹ್ಞೂ
ಸೊ it was ಹೇಗಿತ್ತು ಇದು ಪ್ರೊಸೆಸ್?
ಓಕೆ, ಸೊ ಇದಕ್ಕೆ ಇದಕ್ಕೆ ಒಂದು ಪೀಠಿಕೆ ಥರ ಹೇಳಬೇಕು ಅಂದರೆ, just I just want to tell ನನಗೆ ಪ್ರಶಾಂತ್ ಪ್ರದೀಪ್ ಬಗ್ಗೆ ಜಸ್ಟ್ ಅಂದರೆ, ಸಿ because ನನಗನ್ ನನಗೆ ಈ ಈ ಪರ್ಟಿಕ್ಯುಲರ್ ಪ್ರಾಜೆಕ್ಟ್ ಅಂದರೆ ನಾನು ಇವಾಗ ನಾವು ಕಾಂತಾರ ಅಂತ ತೊಗೊಂಡ್ರೆ, people say it's it's a divine blockbuster.
ಹ್ಞೂ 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 ಹ್ಞೂ
ಅಂದರೆ lot of things came together because of probably a superior power ಅಂತ ಆ ರೀತಿ.
S
ಸೊ ನನಗೆ ಈ ಪ್ರಾಜೆಕ್ಟಲ್ಲಿ ನನಗೆ ಅನಿಸಿದ್ದು ಅದೇನೆ, because Prashant ಆಗಲೇ ಹೇಳಿರ್ಬೋದು ಅಬೌಟ್ the singers ಎಲ್ಲ, ನಾವು ಮಾತಾಡೋಣ. ಬಟ್ ಅಂದರೆ ಹೇಗೆ ಎಲ್ಲರೂ ಕೂಡ ಬಂದರು ಅಥವಾ ಹೇಗೆ ಸಂದರ್ಭಗಳು ಅಥವಾ ಸಾಹಿತ್ಯ ಕೂಡ ಬರೋದು, ಲಿರಿಕ್ ಕೂಡ ಬರೋದು, ಕತೆ ಕೂಡ ಬರೋದು, ಈ ಈ ಪ್ರಾಜೆಕ್ಟೇ ನನಗೆ ಅಂತ ನನಗೆ ಅಂತ ಬಂದಿದ್ದು ಇಲ್ಲ. It was like as if destiny brought a lot of us together. So ಆ ಥರ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ನಂಗೆ ಆ್ಯಕ್ಚುಲಿ ನನಗೆ ಗೊತ್ತಾಗಿದ್ದು ಪ್ರಶಾಂತ್ ಬಗ್ಗೆ ನಾನು ತುಂಬ ಕೇಳಿದ್ದೆ ಮುಂಚೆ, ಪ್ರದೀಪ್ ಆಗಿ ಪ್ರದೀಪ್ ಅಂದರೆ. ಸೊ ಪ್ರದೀಪ್ ನನಗೆ ಕಾಲೇಜಿಂದ ತುಂಬ ಕ್ಲೋಸ್. ಸೊ ಆಲ್ಮೋಸ್ಟ್ ಹದಿನೈದು ವರ್ಷದಿಂದ ನನಗೆ ಪರಿಚಯ ಪ್ರದೀಪ್. ಒಂದೇ ಕಾಲೇಜ್ ಟೀಮಲ್ಲಿದ್ವಿ ನಾವು, ಡ್ರಾಮ್ಯಾಟಿಕ್ಸ್ ಟೀಮಲ್ಲಿ. ಇವನು ನಾಟಕಗಳನ್ನೆಲ್ಲ ಡೈರೆಕ್ಟ್ ಮಾಡ್ತಿದ್ದ.
ಯಾವ ಕಾಲೇಜ್ ನಿಮ್ಮದು?
ಒಂದು Bangalore institute of technology ಅಂತ, B I T,
Institute of Technology, B I T.
Okay, B I T. Okay okay okay
K R road. So so ಅಲ್ಲಿ ನಾವು ಕಲ್ಚರಲ್ ಟೀಮಲ್ಲಿ ಇದ್ವಿ, ತುಂಬ ಮಜಾ ಮಾಡಿದ್ದೀವಿ ಅಲ್ಲಿ.
ನೀವೆಲ್ಲ ಬಿ ಇ ಮಾಡಿದ್ದಾ?
ಹ್ಞೂ,
ಹೌದು.
ಓಕೆ, ಕರೆಕ್ಟ್ ಆಗಿದೆ. ನೀವು ಸಿನಿಮಾ ಬಂದಿರೋದು ಕರೆಕ್ಟ್ ಆಗಿದೆ.
ಇವ್ರು ಒಳ್ಳೆ ಸ್ಟೂಡೆಂಟ್ ಬಿಡಿ.
ಸರಿ, ಸೊ ನಾವು ಅಲ್ಲಿ ಅಲ್ಲಿಂದ ಪರಿಚಯ ನಂಗೆ ಪ್ರದೀಪ್. ಆ್ಯಂಡ್ ನಮ್ಮ ಆವಾಗ ಕಾಲೇಜ್ ಟೈಮಲ್ಲೇ ನಾವು ಇನ್ನೊಂದು ಒಂದು ಒಂದು ಸ್ಮಾಲ್ ಹಾಡು ಮಾಡಿದ್ವಿ, ಸುಮ್ಮನೆ ಒಂದು ಎಕ್ಸ್ಪೆರಿಮೆಂಟಲ್ ಹಾಡು. ಆ, ಅದಕ್ಕೆ ಪ್ರದೀಪ್ ವಿಡಿಯೋ ಶೂಟ್ ಮಾಡಿ ಇನ್ಸಿಡೆಂಟ್ಲಿ ಪ್ರಶಾಂತ್ ಅವರು ಅದನ್ನು ಅವಾಗ ಎಡಿಟ್ ಮಾಡಿದ್ರಂತೆ. ಆ್ಯಂಡ್ ಅವರು ಅವಾಗ ಅವರು ಓಕೆ ಇದು ಯಾರು ಮ್ಯೂಸಿಕ್ಕು, ಅಶ್ವಿನ್. ಸೊ ಅವಾಗ ಅವ್ರು ನನ್ನ ಹೆಸರು ಕೇಳಿದ್ರು, ನಾನು ಅವ್ರ ಹೆಸರು ಕೇಳಿದ್ದೆ ಅಷ್ಟೇ.
ಹೆಸರು ಕೇಳಿದ್ರಿ. ಹ್ಞೂ ಹ್ಞೂ ಹ್ಞೂ
ಸರಿ, ಆಮೇಲೆ ಈ kappe raaga ಆ, ಸಮಯ ಬಂದಾಗ ಅದೇ ನಮ್ಮ made in Bengaluru cinema work ಕೂಡ ನಡೀತಾ ಇತ್ತು. ಸೊ ಆ ಟೈಮಲ್ಲಿ ಪ್ರದೀಪ್ ಇಂಟ್ರಡ್ಯೂಸ್ ಮಾಡಿಕೊಟ್ಟಿದ್ದು ಪ್ರಶಾಂತ್ಗೆ. And I think it was a connection to be made by God. So anyway, because ನಾವು ಪ್ರಶಾಂತ್ ಅವ್ರ when U C him, ಅವ್ರ ಇನ್ಸ್ಪಿರೇಷನ್, ಅವ್ರ ಅವ್ರು ಲಿಟ್ರಲಿ ಪ್ರದೀಪ್ ಹೇಳ್ದಂಗೆ ಅವ್ರು ಬಂದು ಡಿಸ್ಕ್ರೈಬ್ the ಈ ಥರ ಮಾಡ್ತಾ ಇದೀವಿ, ಇದು ಕಾನ್ಸೆಪ್ಟು, ಅದು ಆ, ಈ ಕಪ್ಪೆ ಬಗ್ಗೆ ಆ್ಯಂಡ್ ಆ ಥರ ಹೇಳಿದಾಗ ಇವಾಗ ನಿಮ್ಮ ಹತ್ರ ಹೇಗೆ ಆ ಆ ಎಕ್ಸೈಟ್ಮೆಂಟ್, ಆ ಪ್ಯಾಷನ್ ಇತ್ತೋ ಅಷ್ಟೇ ಎಕ್ಸೈಟ್ಮೆಂಟಲ್ಲಿ ಅವ್ರು ಬೇಕಾದ್ರೆ ಒಂದು ಸಾವಿರ ಜನಕ್ಕೆ ಹೇಳಿರ್ಬೋದು ಈ ಕತೆ.
ಹ್ಞೂ
But every time he has that same, still that passion, the same passion, that same.
ಹ್ಞೂ ಹ್ಞೂ
So ಅವ್ರು ಆ ಥರ ಬಂದು ನನಗೆ ಹೇಳಿದಾಗ ನನಗೆ ಸಿ ನಾನು ಆಮ್, ಆ, ನಾನು ಸಿನಿಮಾಗಳು ಅವಾಗ ಹೊಸದಾಗಿ ಕಂಪೋಸ್ ಮಾಡ್ತಿದ್ದೆ. Made in Bengaluru was one of my first cinemas.
Okay.
Chowkabara ಅಂತ ಇನ್ನೊಂದು ಸಿನಿಮಾ ಒಂದು ಮಾಡಿ, ಸೊ ಎರಡೇ ಆ ಸಿನಿಮಾ ವರ್ಕ್ ನಡೀತಿತ್ತು. Then ನಾನು ವೈಲ್ಡ್ ಲೈಫ್ಗೆ ಅಂತ ನಾನು ನಾನು ಮ್ಯೂಸಿಕ್ ಮಾಡಿರಲಿಲ್ಲ ಮುಂಚೆ, ಆ್ಯಂಡ್ ನಾನು ನಾನು ಮಾಡ್ತೀನಿ ಅಂತ ಅಂದ್ಕೊಂಡೂ ಇರಲಿಲ್ಲ.
ಹ್ಞೂ ಹ್ಞೂ
ಸರಿ, ನನಗೆ ಪ್ರದೀಪ್ ಪ್ರಶಾಂತ್ ಈ ಕಾನ್ಸೆಪ್ಟ್ ಬಗ್ಗೆ ಹೇಳಿದಾಗ ನಂಗೆ more than of course the ಏನಂತೀರ ದ ಕಪ್ಪೆ, what we are trying to communicate had to be there, but it was so ಒಂಥರ humanly it was so emotional that ನಾವು ಒನ್ ಸೆಕೆಂಡ್ ಬೇಕಾದ್ರೆ I could have just to maybe convince myself, okay ಇದು it's a real human sto it's a real emotional story ಅಂತ, ಕಪ್ಪೆ ಅಂತ ಅನ್ಕೊಳ್ಳೇಬೇಕಿಲ್ಲ. So we we gave it a very emotional approach because ನಾವು ಕನೆಕ್ಟ್ ಮಾಡ್ತಿರೋದು ಫೈನಲಿ ಬೇರೆ ಜನಕ್ಕೆ, ಬೇರೆ ಹೃದಯಗಳಿಗೆ.
ಹ್ಞೂ ಹ್ಞೂ
So it's okay, let it come from the heart ಅಂತ.
ಹ್ಞೂ ಹ್ಞೂ
So that's how we let it go. So for an instance ನಾನು ಒಂಥರ ಹೋಗಿ ಒಂದು ಒಂದು ಕಪ್ಪೆಗೆ ಮಾಡ್ತಾ ಇದ್ದೀನಿ ಅಂತ ಅನ್ ಅಂದಿದ್ರು, ಬಟ್ ಸ್ಟಿಲ್ ನಾನು I remember telling them, ಇಲ್ಲ ಇವಾಗ ಆ, ನಂದು ಒಂದು ಪ್ರಿನ್ಸಿಪಲ್ ಇದೆ that I try to derive the energy from the source.
ಹ್ಞೂ ಸಬ್ ಸಬ್ಜೆಕ್ಟ್ ಹ್ಞೂ ಹ್ಞೂ
ಅಂದರೆ ಎಕ್ಸಾಂಪಲ್ ಇಲ್ಲಿ ಈ ಕಾನ್ಸೆಪ್ಟ್ ಆ ಆ ಕಪ್ಪೆ ಆ ಆ, ಪರಿಸರದಿಂದ try to derive that strength, that energy to get that out of me ಥರ. ಅದೇ ಥರ ಸಾಹಿತ್ಯದಿಂದನೂ ನಾವು usually composers we try to if we are the ಎಷ್ಟೊಂದು ಕಂಪೋಸರ್ಸು ಸಾಹಿತ್ಯಕ್ಕೆ ಕಂಪೋಸ್ ಮಾಡ್ತಾರೆ, ಕೆಲವರು ಟ್ಯೂನ್ ಥರ ಮಾಡಿ ಅದಕ್ಕೆ ಆಮೇಲೆ ಸಾಹಿತ್ಯ ಬ ಬರೀತಾರಲ್ವ.
ಕರೆಕ್ಟ್. ಹೌದು ಹೌದು
ಬಟ್ ನನಗೆ I like the approach of Taking the Sahitya, because the Sahitya actually speaks to you or sings to you, ನನ್ನ ಪ್ರಕಾರ. This how how I see it. So ಎಂಥ ಪವರ್ಫುಲ್ ಸಾಹಿತ್ಯ ತಂದರು ಅವರು ಅವಾಗ ಆ ಟೈಮಲ್ಲಿ. ಜಸ್ಟ್ that line, ಜಗಕ್ಕೆಲ್ಲ ನಾನೇ Kumbara, ತಾಯಿಗುಡಿ ಹಂಗೆ ಕಟ್ತೀನಿ ನಮ್ಮ ಸೂರ, ಚರಣನೂ ಅದು ಹೇಳ್ತೀನಿ. ಬಟ್ ಎಷ್ಟು ಪವರ್ಫುಲ್ ಲೈನ್ಸ್ ಇತ್ತು ಅಂದರೆ, ಅದು ನೋಡಿದಾಗ literally you will get one one picture. And I ನಾನು ನೋ ಅಂತ ಹೇಳೋಕ್ಕೆ ಆಗ್ತಿಲ್ಲ. ಫಸ್ಟ್ ಆಫ್ ಆಲ್ ಅವರು ಅಷ್ಟು ನಂಬಿಕೆ ಇಟ್ಕೊಂಡು they thought that I do my best. ನಂಗೆ ಇನ್ನು even though I have not experienced in wildlife, ಅದು ಅವ್ರ ದೊಡ್ಡತನ, but I wanted to give it my best. So ಆ ರೀತಿಲಿ I I approached it. And ನಾ ಹೇಳ್ದಂಗೆ ಅಲ್ಲಿಂದ ಬಂದಿದ್ದ energy, it was all things coming together. So ಸಾಹಿತ್ಯದ ಪವರು, ಪರಿಸರದ ಪವರು, ಮೇ ಬಿ ನಮ್ಮ ಎಂಟೈರ್ ಟೀಮ್ದು ಒಂದು ಪವರ್ ಏನಿದೆಯೋ ಅದೆಲ್ಲ ಹೇಗೆ ಕೂಡ ಬಂತು ಅಂದರೆ ಒಂದು ಪ್ರಾಸೆಸ್. ಇವಾಗ when we just re re refresh, go back and ಇದೆಲ್ಲ ಪ್ರಶಾಂತ್ ಕೂಡ ಹೇಳಿರ್ಬೋದು, ನಾವು actually it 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 took some time. ಅಂದರೆ ನಮಗೆ ಮೇ ಬಿ the first line ನಾವು ಈಸಿಯಾಗಿ ಕ್ರ್ಯಾಕ್ ಮಾಡೋಕ್ಕಾಯ್ತೇನೋ, ಬಟ್ ಹೆಂಗೆ ಕಂಟಿನ್ಯೂ ಮಾಡೋದು ಹಾಡು, how to keep the momentum, how to keep the and ಅದರಲ್ಲೂ Prashanth is very good at deciding, ಇಲ್ಲ ಹಿಂಗೆ ಮಾಡೋಣ, ಆರ್ ಹಿ ಸೇ ಇಲ್ಲ ಸರ್ ಇದು ವರ್ಕ್ ಆಗ್ತಿಲ್ಲ, ಇನ್ನೊಂದು ಮಾಡೋಣ. ಸೊ ನಾವು we kept up the patience ಎಷ್ಟೊಂದು ದಿನ, almost three to four months. ಅಂದರೆ not every day, we used to meet like weekends, ಆ ಥರ ಹೆಂಗೆ ಮೀಟ್ ಆಗಿ ಅಂಟು over a period of three to four months. ಅದು ಎಷ್ಟು ಸಲ ನಾವು ಮೀಟ್ ಆದಾಗೆಲ್ಲ ಈಟಿಂಗು ಇದ್ದೇ ಇರುತ್ತೆ ಹೋಗಿ ಅದು. So we we bonded over that time, and that process also helped connect, understand each other's wavelength. So so ಅವಾಗ ಆ ಥರ ಆಗಿ on one fine day basically ನಾ I was just going through some ಒಂಥರ ಜಸ್ಟ್ ರಿವೈಸಿಂಗ್ ಆಲ್ ಮೈ ನನ್ನ ನಂದು ಯೂಶ್ವಲಿ ಒಂದು ಸ್ಮಾಲ್ ಬ್ಯಾಂಕು ಇಟ್ಟಿರ್ತೀನಿ ನಾನು ಅವಾಗ ಅವಾಗ when I'm driving, when I'm travelling or ಇದ್ದಾಗ ನಂಗೆ ಕೆಲವು ಟ್ಯೂನ್ಸ್ ಯಾವ್ದಾದ್ರು ನನಗೆ ಇದಾಗ ಹೊಳೆದಾಗ ನಾನು ಅದನ್ನು ರೆಕಾರ್ಡ್ ಮಾಡ್ಕೋತಾ ಇರ್ತೀನಿ.
ಹೊಳಿತೆ.
So I was just trying to recollect everything and and then one particular ಟ್ಯೂನ್ನ ನಾನು ಕೇಳ್ತಾ ಇದ್ದೆ, and I was like okay ಇದಾಗಬಹುದಾ ಅಂತ ಒಂದು ಒಂದು ಸ್ವಲ್ಪ ಹಾಗೆ I was just brainstorming. ಆವಾಗ ಇವರಿಬ್ಬರು ಬಂದರು, ಆ್ಯಕ್ಚುಲಿ ಆಚೆ ಬಂದರು, ಸರ್ ಅದು ಒಂದು ಪ್ಲೇ ಮಾಡಿ ಅಂತ. ಸರಿ, ಹಾಗೆ ಅದೊಂಥರ ಕೂತ್ಕೋತು. ಅದು ಆ ಟ್ಯೂನ್ನ ಸ್ವಲ್ಪ ಇಟ್ಕೊಂಡ್ವಿ. ಆ ಟ್ಯೂನ್ಗೆ when we try to fit in and ಕಂದನ continuity ಕೊಟ್ಟಾಗ it just sounded right, and sir we'll build this ಅಂತ ಹಾಗೆ ಒಂದು ಒಂದು ಫ್ರೀಸ್ ಆಗಿ ಒಂದು approach. And then we start giving it a shape, colour and ಒಂದು let's say the beginning ಒಂದು ಸ್ಟ್ರಕ್ಚರ್ ಥರ ಮಾಡಿಕೊಂಡು ಆಮೇಲೆ ಸಾಹಿತ್ಯ ಆಗಲೇ Pradeep had written it off very probably just one or two words here and there we had to adjust towards the ಇದು. ಅದರ್ವೈಸ್ ಆದಷ್ಟು we want to keep that the Sahitya power as it is. ಹಂಗೆ ಇಟ್ಕೊಂಡು ಆಮೇಲೆ ನಾವು we just brought together the tune.
So ಹಾಗೆ kappe raaga ಆಗಿದ್ದು. ಪ್ರಶಾಂತ್ ಒಂದು ಕಡೆ ಕೆಲಸ ಮಾಡಿದರೆ ಅದ್ರ ಹಿಂದೆ ಕೆಲಸ ಮಾಡಿದಂಥ ಇಬ್ಬರು ವ್ಯಕ್ತಿಗಳು ಅದ್ಭುತವಾಗಿ ಹೇಳಿದರು. ಸೊ ಈಗ ನಾನು ಹೇಳ್ದಂಗೆ ಇದು ಆಲ್ರೆಡಿ ಅವೈಲೇಬಲ್ ಇದೆ, gaurish akki studio ದಲ್ಲಿ ಕೂಡ ಅವೈಲೇಬಲ್ ಇದೆ.
ಇವರಿಬ್ಬರು ಫಿಲ್ಮಲ್ಲಿ ಆಲ್ರೆಡಿ ಕೆಲಸ ಮಾಡಿದಂಥವ್ರು. ಮೇಡ್ ಇನ್ ಬ್ಯಾಂಗ್ಳೂರು ಅಂತ ಒಂದು ಸಿನಿಮಾ ಮಾಡಿದ್ದಾರೆ. ಅದು ಅಮೆಝಾನ್ ಪ್ರೈಮಲ್ಲಿದೆ. ಅದ್ರ ಲಿಂಕ್ ಕೂಡ ನಾವು ಹಾಕೋಣ ಡಿಸ್ಕ್ರಿಪ್ಷನಲ್ಲಿ. Those who want who wants to see, please watch that movie also. ಅದಕ್ಕೆ ಮ್ಯೂಸಿಕ್ ಡೈರೆಕ್ಟ್ ಮಾಡಿದಂಥವ್ರು ಅಶ್ವಿನ್ ಅವರು. ಸೊ ಇದು ಒಂದು ಒಳ್ಳೆ ಟೀಮ್ ಜೊತೆಗೆ ಸೇರಿಕೊಂಡು ಮಾಡಿರುವಂಥ ಒಂದು ಒಂದು ಕಪ್ಪೆ ರಾಗ. ಇದಕ್ಕೆ ಪ್ರಶಸ್ತಿ ಬರುತ್ತೆ ಅಂತ ಯಾರಾದರೂ ಅಂದ್ಕೊಂಡಿದ್ರ ನೀವು? ಬಂದಾಗ ಹೇಗೆ ಅನ್ನಿಸ್ತು? ಯಾ ಪ್ರದೀಪ್.
No, actually it's it's great. Kappe ರಾಗಕ್ಕೆ ಪ್ರಶಸ್ತಿ ಬಂದಿರೋದು ತುಂಬ, it's well deserved. First of all ತುಂಬ ಅರ್ಹತೆ ಇತ್ತು ಅದಕ್ಕೆ ಪ್ರಶಸ್ತಿ ಬರೋಕ್ಕೆ. ಯಾಕಂದರೆ ಇದು ಪ್ರಶಾಂತ್ ಹೇಳುವ ಕನ್ನಡದ ಕಪ್ಪೆ.
ಹ್ಞೂ
ಓಕೆ, ಆ್ಯಂಡ್ ಈ ಕಪ್ಪೆ ಇಲ್ಲ, ಅದು ಅದು ನಾವು ಯಾವಾಗೋ ಹೇಳ್ತಿದ್ವಿ, ಕನ್ನಡ karnataka ದಲ್ಲಿ ಮಾತ್ರ ಸಿಗೋದು ಕಪ್ಪೆ ಅಂತ.
ಕನ್ನಡದ ಕಪ್ಪೆ ರಾಗ ಅಂತ ಇಟ್ಟಿಲ್ವಲ್ಲ ನೀವು?
ಏಯ್ ಸಾಕ್ರಿ ಹೇಳ್ಬಿಡಿ ಹಂಗೆ ಅಂತ ಹೇಳಿದ್ರು ಯಾರೋ, ಅವ್ರಿಗೇನೋ ಅದಕ್ಕೂ ಬೇಜಾರಾಗಿದೆ ಜನಕ್ಕೆ, ಏನು ಮಾಡೋಕ್ಕಾಗಲ್ಲ, ಅದಕ್ಕೆ ಕನ್ನಡದ ಕಪ್ಪೆ ಅದು. ಆಮೇಲೆ ಅದು ಒಟ್ಟರುಗುಟ್ಟುತ್ತಲ್ಲ ಕಪ್ಪೆ, ಅದು ಅದನ್ನ ಅದ್ರಲ್ಲಿ ರಾಗ ನೋಡಿದ್ದು ಪ್ರಶಾಂತ್ ಅವರೇ.
ಹ್ಞೂ ಹ್ಞೂ ಹ್ಞೂ
ನಮಗೆ ಕಟ್ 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 ಅಂತ ಕೇಳಿಸ್ತಿತ್ತು. ಬಟ್ ಏನಂದರೆ ಈ ಲಿರಿಕ್ ಬರೆಯೋಕ್ಕೆ ಅವ್ರು ಸೈಂಟಿಫಿಕ್ ಫ್ಯಾಕ್ಟ್ಸ್ ಕೊಟ್ಟಿದ್ರು ಮುಂಚೆ. ಸೊ ಈ ಸೈಂಟಿಫಿಕ್ ಫ್ಯಾಕ್ಟ್ಸ್ ಎಲ್ಲ ತುಂಬ ರೇರ್ ಅಂತ ಅನ್ನಿಸ್ ಅನ್ನಿಸ್ತಿತ್ತು ನಮಗೆ.
ಹ್ಞೂ ಹ್ಞೂ
ಲೈಕ್ ನ್ಯಾಚುರಲ್ ಹಿಸ್ಟ್ರಿಲೇ ಇದನ್ನು ಹೆಂಗೆ ಕ್ಯಾಪ್ಚರ್ ಮಾಡೋದು, ಅದು ಫಸ್ಟ್ ಟೈಮ್ ಕ್ಯಾಪ್ಚರ್ ಮಾಡೋದು ಕ್ಯಾಮ್ರಾ ಮೇಲೆ. ಆಮೇಲೆ ಅವ್ರು ಪಟ್ಟಿರುವಂಥ ಕಷ್ಟ ತೆರೆಯಿಂದ ತುಂಬ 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 ಇದೆ. ಐದಾರು ವರ್ಷ ಕೋವಿಡ್ ಟೈಮಲ್ಲಿ ಅಲ್ಲಿಗೆ ಹೋಗಿ ಬರೋಕ್ಕೆ ಖರ್ಚು, ಆಮೇಲೆ ಅದೆಲ್ಲ ಇದೆ. ಆಮೇಲೆ ಅಫ್ಕೋರ್ಸ್ ಗೌತಮ್ ಅವ್ರ ಬಗ್ಗೆನೂ ಹೇಳಿದ್ರು ಅವರು, ಎಕ್ವಿಪ್ಮೆಂಟ್ ಕೊಟ್ಟಿದ್ದವರು ಅವರು ಕೂಡ, ಅವರು ಟ್ರಸ್ಟ್ ಮಾಡಿ ಟೋಟ್ಲಿ ಈ ಕಾನ್ಸೆಪ್ಟ್ನ, because ಆ ಕಾನ್ಸೆಪ್ಟ್ ಅಷ್ಟು ಸ್ಟ್ರಾಂಗ್ ಆಗಿತ್ತು.
ಹ್ಞೂ
ಯಾವುದೇ ಒರಿಜಿನಲ್ ಕಥೆಗಳನ್ನ ತೊಗೊಂಡೋದ್ರೆ ನಮ್ಮ ರಿಷಬ್ ಶೆಟ್ಟಿ ಅವ್ರು ಹೇಳ್ತಿರ್ತಾರಲ್ಲ, what is regional is more universal ಅಂತ.
ಹ್ಞೂ Yes, ಕರೆಕ್ಟ್ ಕರೆಕ್ಟ್.
It's a beautiful saying. Kappe ರಾಗಕ್ಕೆ ಅದೇ ಅಪ್ಲೈ ಆಗುತ್ತೆ. ಅದು ಹೇಗೆ ಇವ್ರು ಹೋಗಿ, ಇವ್ರು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕಪ್ಪೆ ಸಿಗುತ್ತೆ ಅಂತ ಯಾವ ಕಾನ್ಫಿಡೆನ್ಸ್ ಹೋದ್ರು ದೇವ್ರಿಗೆ, ನಂಗೆ ನಿಜವಾಗ್ಲೂ I don't understand that.
ಹೌದು ಹೌದು.
ಅಲ್ಲಿ ಹೋಗಿ ಕಪ್ಪೆ ಸಿಗುತ್ತಮ್ಮ, ಹತ್ತು ಹದಿನೈದು ದಿನ ಕಪ್ಪೆ ಸಿಗುತ್ತೆ, ಅದು ಹೆಂಗೆ ಸಿಗುತ್ತೆ, ಯಾರಿಗೂ ಸಿಗದೆ ಇರೋ ಕಪ್ಪೆ ನಿಂಗೆ ಹೆಂಗೆ ಸಿಗುತ್ತೆ ಅಂತ ನಂಗೆ ಅನಿಸುತ್ತೆ.
ಹ್ಞೂ ಹ್ಞೂ
ಹ್ಞೂ
ನಂಗೆ ಹೇಳಿದ್ದೀನಿ ಪ್ರಶಾಂತ್ ಅವ್ರಿಗೆ, ಅದೇ ಇಲ್ಲ ಅದು ಹೋದರೆ ಸಿಗುತ್ತೆ ಅಂತ. ಸೊ ಹೋದ್ರು ಒಂದು ಎರಡು ಮೂರು ದಿನಕ್ಕೆ ಒಂದು ಫೋಟೋ ಕಳಿಸಿದ್ರು, ಅವ್ರ ಶೂ ಮೇಲೆ ಒಂದು ಕಪ್ಪೆ ಬಂದು ನಿಂತಿತ್ತು. It is something that nature is trying to tell.
Yeah, like like go ahead or I am with you ಅನ್ನೋ ಥರ ಒಂದು.
ಕರೆಕ್ಟ್,
ಅದು ಅದು ಅದೇನೋ ಹೇಳ್ತಾ ಇದೆ, ಓಕೆ ಪ್ರಕೃತಿ ಮಾತೆ ಏನೋ ಹೇಳ್ತಿದೆ ಪ್ರಶಾಂತ್ ಅವ್ರಿಗೆ ಅಂತ ಅದು ಗೊತ್ತಿತ್ತು. ಅದಾದಮೇಲೆ ಇದು ಈ ಮಟ್ಟಕ್ಕೆ Green Oscar is a very big recognition. ತುಂಬ ಜನ karnataka ದಲ್ಲಿ ರೆಕಗ್ನೈಸ್ ಅಂದರೆ ಅದನ್ನು ಅದ್ರ ಬಗ್ಗೆ ಅರಿವಿಲ್ಲ, ಅದು ತಪ್ಪು ಅಲ್ಲ, ಯಾಕಂದರೆ ನಾವು ವೈಲ್ಡ್ ಲೈಫ್ಗೆ ಅಷ್ಟು ಇಂಪಾರ್ಟೆನ್ಸ್ ಕೊಟ್ಟಿಲ್ಲ ಇಲ್ಲಿ.
ಕೊಟ್ಟಿಲ್ಲ.
ಸೊ ಅದಕ್ಕೆ ಹೀಗೆ ಈ ಹಾಡಿನ ಮೂಲಕ ಕಮ್ಯುನಿಕೇಟ್ ಮಾಡಬೇಕು ಅಂತ ಹೋಗ್ತಿರೋದು ಅದಕ್ಕೆ, ಯಾಕಂದರೆ ಅವೇರ್ನೆಸ್ ಬರಲಿ ಅಂತ, ಹಾಡಿನ ಮೂಲಕ ಯಾರು ನಮ್ಮ ವೈಲ್ಡ್ ಲೈಫ್ಗೆ ಗೊತ್ತಾಗಲಿ ಅಂತ. ಸೊ ಸೊ ಲೋ ಏನೇ ಕಷ್ಟಪಟ್ಟು ಇವರೆಲ್ಲ ಎಫರ್ಟ್ ಹಾಕಿ ಏನು ಮಾಡಿದ್ದಾರೆ, ಆಮೇಲೆ ನಾವು ಸ್ವಲ್ಪ ಏನು ಎಫರ್ಟ್ ಹಾಕಿ ಹಿಂದೆ ಮಾಡಿದ್ದೀವಿ, ಅದಕ್ಕೆಲ್ಲ ರೆಕಗ್ನಿಷನ್ ಲೋಕಲ್ ಸ್ಟೋರೀಸ್ನ ಹೇಳಿದ್ರೆ ಇಂಟರ್ನ್ಯಾಷನಲ್ ರೆಕಗ್ನಿಷನ್ ಸಿಗುತ್ತೆ ಅಂತ ನಮ್ಗೆ ಗೊತ್ತಾಗಿದೆ. It is very good. ಎಲ್ಲರೂ ಇವಾಗ ಸಾಕಷ್ಟು ಲೋಕಲ್ ಸ್ಟೋರಿಗಳು ಆಚೆ ಕಡೆ ಬರಬೇಕು, ಈ ಥರದ್ದು ವೈಲ್ಡ್ ಲೈಫ್ ಮಾತ್ರ ಅಲ್ಲ.
ಸೊ ಸಾಮಾಜಿಕ ಸ್ಟೋರಿಗಳು, ಕತೆಗಳು ಬರಬೇಕು ಹೊರಗಡೆ ಏನಿದೆಯೋ.
ಕರೆಕ್ಟ್.
ಸೊ
ನಾವು ಆ್ಯಕ್ಚುಲಿ ಇನಿಷಿಯಲಿ, ಅಟ್ಲೀಸ್ಟ್ ನನಗೆ, I don't know about you, ನಾವು ಇದು ಮಾಡೋವಾಗ ಇದು ಇದು ಲಿಟ್ರಲಿ ಯಾವುದೋ ಒಂದು ಫೆಸ್ಟಿವಲ್ಗೆ ಅವಾರ್ಡಲ್ಲಿ ನಂಗೆ ಅದು ಐಡಿಯಾನೂ ಇರಲಿಲ್ಲ. ನಾವು okay, we are doing it purely for the concept, for the for the sake of awareness, for the sake of, so ಆ ಥರ ಅಂದ್ಕೊಂಡು ಮಾಡಿದ್ದು.
ಹ್ಞೂ ಹ್ಞೂ
ನಮ್ಗೆ ನಮ್ಗೆ ನಿಜವಾಗ್ಲೂ ಆ್ಯಂಡ್ ಈ ಸಿನ್ಸ್ ನಮ್ಗೆ ವೈಲ್ಡ್ ಲೈಫ್ ಅಷ್ಟು ಕನೆಕ್ಟ್ ಇಲ್ಲ, ನಮಗೆ ಅದರಲ್ಲಿ ಯಾವ ಥರ ಫೆಸ್ಟಿವಲ್ಸ್ ಇದೆ, ಅದರಲ್ಲಿ ಯಾವ ಥರ ಅವಾರ್ಡ್ಸ್ ಇದೆ,
ನಿಜ ನಿಜ ನಿಜ.
ಯಾ
ಹ್ಞೂ
ಏನೂ ಐಡಿಯಾ ಇರಲಿಲ್ಲ. ಆ್ಯಂಡ್ ಸೊ ನಮ್ಗೆ ಪ್ರಶಾಂತ್ ಈ ಥರ ಜಾಕ್ಸನ್ ವೈಲ್ಡ್ಗೆ ಅಪ್ಲೈ ಮಾಡ್ತಾ ಇದೀವಿ, ಇದಕ್ಕೆ ಅಪ್ಲೈ ಮಾಡ್ತಾ ಇದೀವಿ, ಓಕೆ ಜಾಕ್ಸನ್ ವೈಲ್ಡ್ ಅಂದರೆ, ಸೊ ಅವ್ರ ಅವ್ರ ಇಂಡಸ್ಟ್ರಿ ಜಾಕ್ಸನ್ ವೈಲ್ಡ್ ಅಂದ ತಕ್ಷಣ ಓ ಜಾಕ್ಸನ್ ವೈಲ್ಡ್, ನಮಗಷ್ಟು ಗೊತ್ತಿರಲಿಲ್ಲ. ಸೊ ನಮ್ಮ <laughs> ಸೊ ಸೊ ನಮಗೆ ಅಷ್ಟು ಅದು ಅದು ಅಷ್ಟು ಇಂಪಾರ್ಟೆಂಟ್ ಅವಾರ್ಡ್ ಅಂತ ನಮಗೆ ಗೊತ್ತಿರಲಿಲ್ಲ.
ಯಾರೋ ಮೈಕಲ್ ಜಾಕ್ಸನ್ ಅಂತ ಹೇಳಿದರು. ಮ್ಯೂಸಿಕ್.
ಅದಾದಮೇಲೆ one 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 by one facts ಬರ್ತಿರೋದು, okay Jackson wild ಅಂದರೆ it's it's Green Oscars, wow okay Green Oscars. Then first Kannada film to ever get nominated. ನಾವು ಫಸ್ಟ್ ಇದಾದಾಗಲೇ ಓಕೆ, ನಾವು ನಾ ಅದೇ ಪ್ರಶಾಂತ್ ಹೇಳಿರ್ಬೋದು, ನಾವು ನಾಮಿನೇಟ್ ಆದಾಗಲೇ ಓ that's like ಓ ಅಷ್ಟೇ, that is the penultimate ಅಂತ ಅನ್ಕೊಂಡ್ಬಿಟ್ವಿ. Because ಅಲ್ಲಿ ಇದ್ದಿದ್ದ ಕಾಂಪಿಟೇಟರ್ಸೇ ಬೇರೆ, ನಮ್ಮ ನಮ್ಮ ಜೊತೆ ನಾಮಿನೇಟ್ ಆಗಿರೋರೆಲ್ಲ ಕೋಟಿ ಕೋಟಿ ಬಡ್ಜೆಟಲ್ಲಿರುವಂಥ ಪ್ರೊಡಕ್ಷನ್ಗಳು.
ಯಾ ಯಾ
ನಾವು we some humble approach that we gave. So ಆಮೇಲೆ ಗೆದ್ದಿದ್ದೀವಿ ಅಂದರೆ you can just imagine our our excitement, and it was next level.
ಒಂದು last thing ಅಲ್ಲ, ಮುಗಿಸು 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 ಅಲ್ಲ, Sadhguru ಜಿದು ಆ್ಯಡ್ ಮಾಡಬೇಕು.
And go ahead go ahead go ahead add it. ಹಾಂ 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 ಸೊ ಅದೇ ಅಂದರೆ ಈ ಥರ ಗ್ರೀನ್ ಆಸ್ಕರ್ ಇರಲಿ, ಆಮೇಲೆ ಬೇರೆ ಬಂದಿದ್ದು ಅಪ್ರಿಸಿಯೇಷನ್ಸ್, ರೆಕಗ್ನಿಷನ್ಸ್ ಇರಲಿ, ನಮಗೆ ಗ್ರೀನ್ ಆಸ್ಕರ್ ಬಂದಿದ್ದ ದಿನ ನಾವು actually it was early morning result announce ಆಗಿ ಎಲ್ಲ, ಆಮೇಲೆ ನಾವು ಮಲ್ಕೊಂಡು ಏಳೋ ಅಷ್ಟರಲ್ಲಿ ಸಿ ಎಮ್ ಕೂಡ ಟ್ವೀಟ್ ಮಾಡಿದರು.
ಹ್ಞೂ.
So we started seeing people also appreciating it to a good level. ಸರಿ, ಹಾಗೆ ಸ್ಟಾರ್ಟೆಡ್ ಸ್ಪ್ರೆಡಿಂಗ್. Sadhguru ಅವರು, ಶ್ರೀ Sadhguru ಅವ್ರಿಗೆ ವಿಷಯ ತಲುಪಿ ಥ್ರೂ ಕಾಂಟ್ಯಾಕ್ಟ್ ಅವ್ರಿಗೆ ಇಷ್ಟ ಆಗಿ ಅವ್ರು ಅವ್ರು ಇರೋ ಬ್ಯುಸಿ ಸ್ಕೆಡ್ಯೂಲಲ್ಲಿ ನಮಗೆ ಒಂದು ಸ್ಲಾಟ್ ಕೊಟ್ಟು ಅವರು, ಆಮೇಲೆ ನಾವು ಆ್ಯಕ್ಚುಲಿ ಹೋಗಿದ್ವಿ ಅವ್ರನ್ನ ಮೀಟ್ ಮಾಡಿ, ಅವ್ರು ಕೂಡ ನೋಡಿ ಅವ್ರ ಕಣ್ಣಲ್ಲಿ ನೀರಿತ್ತು ಆ ಟೈಮಲ್ಲಿ. It was a very very ಒಂಥರ ಎಂಥ ಮೂಮೆಂಟ್ ಅದು. It was a very exciting moment ಆ ಟೈಮಲ್ಲಿ, because seminar ಹಾಲಲ್ಲಿ ಇದ್ವಿ ನಾವು, ಲೈಟ್ಸ್ ಆಫ್ ಆಗಿ ಪ್ಲೇ ಆಯಿತು ಅವ್ರ Sadhguru ಮುಂದೆ. ಆಮೇಲೆ ಅವರು ಪ್ಲೇ ಆದಮೇಲೆ just there was silence for some few seconds, and then ಒಂಥರ ಆ್ಯಂಡ್ ಅವ್ರು he said I will support this.
ಹ್ಞೂ
So ಆ ಥರ lot of people started coming forward. And then ಅವಾಗ ನಮಗೆ ಅಂದರೆ we started realising that what we have done is taking is no it's it's something else ಅಂತ ನಮಗೆ.
is worth. ಹ್ಞೂ
ಸೊ ನಾ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಮಾಡಿದಾಗ ಈ ಅರಿವು ಇರಲಿಲ್ಲ ನಮಗೆ, ಈ ಥರ ಆಗ್ಬೋದು, ಈ ಥರ it shape ತೊಗೊಳುತ್ತೆ ಅಂತ ನಮ್ಗೆ ಅನಿಸ್ಲಿಲ್ಲ.
ಕರೆಕ್ಟ್.
ಆ್ಯಂಡ್ I think ಅದೇ for the spirit of the awareness and ಏನಿದೆಯೋ ಅಂದರೆ ನಮ್ಮ ಪ್ರಕಾರ ಇದು ಇನ್ನೂ ಜನಕ್ಕೆ ರೀಚ್ ಆಗಬೇಕು. ನಾವು ಇವತ್ತು ಯೂಟ್ಯೂಬಲ್ಲಿ ಕೆಲವು ವೀಡಿಯೋಸ್ ಇರೋದು ಕಾಮೆಂಟ್ಸ್ ನೋಡ್ತೀವಲ್ಲ, ಎಷ್ಟೊಂದು ಜನ ಇನ್ನ ಇವತ್ತು ನೋಡ್ತಾ ಇದ್ದಾರೆ, ಇವಾಗ ನೋಡ್ತಾರೆ, ಇವಾಗ ನಿಮ್ಮ ಚಾನಲ್ ಮೂಲಕ ನೋಡ್ತಾರೆ.
ಖಂಡಿತ.
ಸೊ ಅದು ಇನ್ನ ಅವ್ರಿಗೆಲ್ಲ ಈಗ ರೀ fine, better late than never, reach ಆಗ್ತದೆ. ಸೊ ನಮಗೆ ಮೇನ್ಲಿ ಜನ ನೋಡಬೇಕು, they so that they understand ಎಷ್ಟು ಈ ನಾವು ಏನೇನೋ ದಿನ ನಮ್ಮದು ಇದಿರುತ್ತೆ, ಜಗಳಗಳು, ಟ್ರಾಫಿಕ್ಕು ಏನೋ ಅದಿರುತ್ತೆ, ಬಟ್ ಎಷ್ಟು ಈ ಲೈಫ್ ಅನ್ನೋದು ಒಂದು small small things that happen even with such a small being, ಅದು ಒಂದು ಅವೇರ್ನೆಸ್ ಕ್ರಿಯೇಟ್ ಆಗಬೇಕು ಅಂತ ನಮ್ಮದು that's our intention.
So ಆ ಅವೇರ್ನೆಸ್ ಕ್ರಿಯೇಟ್ ಮಾಡೋ ನಿಟ್ಟಿನಲ್ಲೇ ಈ ವಿಡಿಯೋ ಕೂಡ. ಸೊ ತುಂಬ thanks Pradeep ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ.
Thanks thanks to you sir.
ಆಮೇಲೆ ನಿಮ್ಮ ಸಿನಿಮಾ, ಹೊಸ ಸಿನಿಮಾ ಮಾಡ್ತಾ ಇದ್ದೀರಾ, ಆ ಸಿನಿಮಾನೂ ಬರಲಿ ಆದಷ್ಟು ಬೇಗ.
ಖಂಡಿತ ಕೆಲಸ ಮಾಡೋಡಿ.
ಓಕೆ, ನಿಮ್ಮ ಎಂಡಿವರ್ಗಳು, ನಿಮ್ಮ ವೆಂಚರ್ಗಳೆಲ್ಲ ಹಾಗೆ ಕಂಟಿನ್ಯೂ ಆಗಲಿ ಮತ್ತು ಈ ಥರ ಒಳ್ಳೆ ಸಿನಿಮಾಗಳನ್ನ ಮಾಡಿ. ಕಪ್ಪೆ ರಾಗ ಥರದ apart from the other movies
ಖಂಡಿತ. S, ಮಾಡೋಣ.
Yes yes
ಬೇರೆ ಥರದ ಸಿನಿಮಾಗಳು ಮಾಡೋದು ಇದ್ದೇ ಇರುತ್ತೆ, ಅದ್ರ ಜೊತೆಗೆ ಈ ಥರದ ಸಿನಿಮಾಗಳನ್ನ ಕೂಡ ಮಾಡಿ ಅಂತ ಹೇಳ್ತಾ, ಸೊ PrashantNayaka ಅವ್ರಿಗೆ, ಇಡೀ ತಂಡಕ್ಕೆ, ಯಾಕೆಂದರೆ PrashantNayaka ಅವ್ರ ಹಿಂದೆ ಇನ್ನೂ ಒಂದಷ್ಟು ಜನ ಇದ್ದಾರೆ. ಅವರು ಜೆನ್ನಿ ಅನ್ನೋರು ಇರ್ಬೋದು, ಅಥವಾ ಅವರು the one who has doctor Gururaj ಇರಬಹುದು, ಅವರೆಲ್ಲ ಇದ್ದಾರೆ.
doctor Girish, doctor Gururaj
ಸೊ ಇವ್ರ ಟೀಮ್ ಇದೆ, ಜೊತೆಗೆ ಅಶ್ವಿನ್ ಮತ್ತು ಪ್ರದೀಪ್ ಇರ್ಬೋದು.
sir. ನಾ ಒಂದು ಮಾತು ಹೇಳಲೇಬೇಕು, ಸಾರಿ here.
Yeah, Rajesh.
ಅಂದರೆ ಎಂಟೈರ್ ಟೀಮ್,
ಹ್ಞೂ
Yeah
Prashant ಅವ್ರು ಹೇಳಿರ್ತಾರೆ, ಎಲ್ಲರ ಹೆಸರು ಹೇಳಿರ್ಬೋದು, ಬಟ್ ಅಂದರೆ ನಾನು ಪ್ರದೀಪ್ ಪ್ರಾಬ್ಲಿ ನಾವು ಎ ಸಿಲಿ ಕೂತ್ಕೊಂಡು ಆರಾಮಾಗಿ ನಾವು ಸ್ಟುಡಿಯೋಲಿ, we never realise the hardship that
yeah
correct correct yeah
actually goes through. But ಅವರು ಎಂಟೈರ್ ಟೀಮ್ ಇಷ್ಟು ವರ್ಷಗಳು ಹೋಗಿ ಆ ಮಳೆಯಲ್ಲಿ, ಆ ಮಧ್ಯರಾತ್ರಿಲಿ, ಅಲ್ಲಿ ಯಾವ ಹಾವು ಬರುತ್ತೆ ಏನು, it is ಅಂದರೆ if this take the perspective, ನಾವು ಆರಾಮಾಗಿ ಎ ಸಿಲಿ ಕೂತ್ಕೊಂಡು ಕಂಪೋಸ್ ಮಾಡಿದ್ದೀವೇನೋ, but hats off to that effort also.
I understand I
And I think I I felt it was worth <laughs> mentioning definitely here. So
so thanks again ನಿಮ್ಮಿಬ್ಬರಿಗೂ ಕೂಡ. Ashwin, thanks a lot, thanks a lot.
yes, thank you.
So Pradeep ಅವರೇ, ಒಳ್ಳೇದಾಗಲಿ.
thank you sir, thanks to you, thanks for
Pradeep, yeah
Thanks to you, sir, for the opportunity, and thank you very much.
your time, <laughs> thanks for time.
ಎಲ್ಲ I hope this reaches more people and we receive more support with your support.
yes. So finally ಬರೋದು ನಿಮಗೇನೆ, ಅಂದರೆ ನಮಗೆ ಅಂದರೆ ಜನರಿಗೆ ಬರೋದು, ಅಂದರೆ ನೀವು ಸಪೋರ್ಟ್ ಮಾಡಬೇಕು ಒಳ್ಳೆ ಪ್ರಯತ್ನಗಳಿಗೆ, ಒಳ್ಳೆ ಸಿನಿಮಾ ಪ್ರಯತ್ನಗಳಿಗೆ ಹೇಗೆ ಸಪೋರ್ಟ್ ಮಾಡ್ತೀರೋ ಆ ಥರ ಒಳ್ಳೆ ಈ ಥರದ ವೈಲ್ಡ್ ಲೈಫ್ನ ಕ್ಯಾಪ್ಚರ್ ಮಾಡುವಂಥ, ಅದರ ಸ್ಪಿರಿಟ್ನ ಕ್ಯಾಪ್ಚರ್ ಮಾಡುವಂಥ, ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥ ಪ್ರಯತ್ನಗಳಿಗೂ ಕೂಡ ನಮ್ಮ ಸಪೋರ್ಟ್ ಇರಬೇಕು. ಹೀಗಾಗಿ ದಯವಿಟ್ಟು ನಾನು ನಿಮ್ಗೆ ಕೇಳ್ಕೊಳ್ಳೋದು, ಇದು ನೋಡಿ ಈ ಒಂದು ಕಪ್ಪೆ ರಾಗ ಈ ಒಂದು ಡಾಕ್ಯುಮೆಂಟನ್ನು ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಇದನ್ನು ಶೇರ್ ಮಾಡಿ, ಸೊ that ಅವ್ರು ಮಾಡಿರೋ ಒಂದು ಪ್ರಯತ್ನಕ್ಕೆ ನಮ್ಮ ಒಂದು ಪುಟ್ಟ ಒಂದು ಅಳಿಲು ಸೇವೆ ಅಂತಾರಲ್ಲ, ಆ ಥರ ಒಂದು ನಮ್ಮ ಸಪೋರ್ಟ್ ಇರಲಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gaurish akki studio ಮತ್ತು ಖಂಡಿತ ನೋಡಿ kappe raaga on gaurish akki studio. ನಮಸ್ಕಾರ.